ಕಾಜೋಲ್ ವಿಜಯ್ ಕೇವಲ ಒಬ್ಬ ಡೆಲಿವರಿ ಬಾಯ್ ಅಂತ ಅವನ ಜೊತೆಗೆ ಬ್ರೇಕಪ್ ಮಾಡ್ಕೊಂಡಿದ್ಲು. ಆದ್ರೆ ವಿಜಯ್ 1 ವೀಕ್ ಆದ್ಮೇಲೆ ಇದ್ದಕ್ಕಿದ್ದ ಹಾಗೆ ಕೋಟ್ಯಾಧಿಪತಿಯಾಗಿ ಅವಳ ಮೇಲೆ ರಿವೆಂಜ್ ತಗೊಂಡಿದ್ದ.
ಹಲೋ, ಸೂಪರ್ ಮಾರ್ಕೆಟ್ ವಿಜಯ್ ಮಾತಾಡ್ತಿರೋದು. ನಿಮ್ಗೇನು ಬೇಕಿತ್ತು?
ಒಂದು ಬಾಕ್ಸ್ ಕಾಂಡಮ್ ಮತ್ತು 2 ಪ್ಯಾಕ್ ಟಿಶ್ಯೂನ ಹೋಟೆಲ್ ಗಾರ್ಡನ್ 101ಕ್ಕೆ ಕಳಿಸ್ಕೊಡಿ ಬೇಗ.
ಓಕೆ ಸರ್, ಈಗಲೇ ಬರ್ತೀನಿ. ಇಷ್ಟೊಂದು ಪ್ಯಾಕ್. 10 ಮಿನಿಟ್ಸಲ್ಲಿ ವಾಪಸ್ ಬರ್ತೀನಿ.
ಒಳಗ್ ಬನ್ನಿ.
ತಗೊಳ್ಳಿ ನಿಮ್ಮ ಕಾಂಡಮ್. ಕಾಜೋಲ್, ನೀನೇನ್ ಮಾಡ್ತಿದ್ಯಾ ಇಲ್ಲಿ?
ಏ ಬೇಬೆ, ಯಾಕೆ ಇಷ್ಟೊಂದು ಲೇಟು?
ಹೇ, ನನ್ನ ಹುಡುಗಿನ ಟಚ್ ಮಾಡೋದಕ್ಕೆ ಎಷ್ಟು ಧೈರ್ಯನೋ?
Vijay, stop it. Rakesh ಜೊತೆ ಮಾತಾಡೋದಕ್ಕೆ ಎಷ್ಟು ಧೈರ್ಯ ನಿನ್ಗೆ? ನಿನಗಿಂತ ತುಂಬಾ ಮೇಲಿದ್ದಾನವನು. ವಿಜಯ್, ನಾವಿಬ್ರು ಬ್ರೇಕಪ್ ಮಾಡ್ಕೋಬೇಕು.
ಬ್ರೇಕಪ್? ಕಾಜೋಲ್, ನಾವಿಬ್ರು ಒಂದು ವರ್ಷದಿಂದ ಪ್ರೀತಿಸ್ತಾ ಇದ್ದೀವಿ. ಈಗ ನೀನು ನೀನು ಇವನಿಗೋಸ್ಕರ ಬ್ರೇಕಪ್ ಮಾಡ್ಕೋತಿದ್ಯಾ?
ಎಸ್, ನಾನ್ ನಿನ್ ಜೊತೆ ಬ್ರೇಕಪ್ ಮಾಡ್ಕೋಬೇಕು. ನಮ್ ರಿಲೇಶನ್ಶಿಪ್ನ ಮುಂದುವರ್ಸೋದಕ್ಕಾಗಲ್ಲ. ನಿನ್ ಬಗ್ಗೆ ನೀನೇನ್ ಅನ್ಕೊಂಡಿದ್ಯಾ? ನಿನ್ನ ನೀನ್ ನೋಡ್ಕೋ ಹೇಗಿದ್ಯಾ ಅಂತ. ಪ್ರತಿ ಸಾರಿ ಹೊರ್ಗಡೆ ಹೋದಾಗ್ಲೂ ನೀನು ಅದ್ ಯಾವ್ದೋ ರೋಡ್ ಸೈಡಲ್ಲಿ ನಿಂತಿರೋ ತಳ್ಳ ಗಾಡಿಲಿ ತಿಂಡಿ ಕೊಡಿಸ್ತೀಯಾ. ನಿನ್ನ ಹತ್ರ ದುಡ್ಡು ಇಲ್ಲ, ಫ್ಯಾಮಿಲಿನೂ ಇಲ್ಲ. ನಿನ್ ಜೊತೆ ಇರೋದ್ ನೋಡಿ ನನ್ ಫ್ರೆಂಡ್ಸ್ ಎಲ್ಲ ನಗ್ತಿರ್ತಾರೆ. ಈ ರೀತಿ ಲೈಫ್ ನನಗ್ ಬೇಕಾಗಿಲ್ಲ. ರಾಕೇಶ್ ಶ್ರೀಮಂತ, ಜೊತೆಗೆ ಅವನಿಗೆ ಒಳ್ಳೆ ಫ್ಯೂಚರ್ ಇದೆ. ನಿನಗ ಅವನ್ ಕೈ ಕೆಳಗ್ ವರ್ಕ್ ಮಾಡೋದಕ್ಕೂ ಸಹ ಯೋಗ್ಯತೆ ಇಲ್ಲ. ನಿನ್ನಂತ ಲೂಸರ್ ಜೊತೆ ಇರೋದಕ್ಕೂ ಆಗೋದಿಲ್ಲ. ರಾಕೇಶ್ ನನ್ ಬಾಯ್ ಫ್ರೆಂಡು. Thank you. ನಮ್ಮನ್ನ ಒಂಟಿ ಆಗ್ಬಿಟ್ಟು ಇಲ್ಲಿಂದ ಹೋಗು. ನಿನ್ಗೇನಾದ್ರೂ ನಮ್ಮಿಬ್ರು ಲವ್ ನೋಡೋ ಆಸೆ ಇದ್ರೆ ಇಲ್ಲೇ ಇರು.
ನನಗನ್ಸುತ್ತೆ ನೀನು ಯಾವುದಕ್ಕೂ ಯೋಗ್ಯ ಅಲ್ಲ ಅಂತ. ನನ್ನ ಹುಡುಗಿಯ ಎಕ್ಸ್ ಬಾಯ್ ಫ್ರೆಂಡು ಕಾಂಡಮ್ ತಗೊಂಡು ಬಂದಿದ್ದಾನೆ. ಇಂಪ್ರೆಸಿವ್.
ನೀನ್ ಯಾಕಿನ್ನೂ ಇಲ್ಲೇ ಇದೆಯಾ?
ಹೇ ಲೂಸರ್, ತಗೋ ಕಾಂಡಮ್ ದುಡ್ಡು ಹಾಗೂ ಟಿಪ್ಸು. ಇಡಿಯಟ್.
I am sorry,
ಏ, ನೋಡ್ಕೊಂಡು ಓಡಾಡಕ್ಕಾಗಲ್ವಾ?
I am so sorry, ನಾನು ನೋಡ್ಲಿಲ್ಲ.
ನೋಡ್ಲಿಲ್ಲ ಅಂದ್ರೆ ಅರ್ಥ ಏನು? ಕಣ್ ಕಾಣ್ಸಲ್ವಾ ನಿಂಗೆ?
I am sorry.
madam, ಏನಾಯ್ತು? ಓಕೆನಾ?
I'm okay,
okay
ನಾನ್ ಮತ್ತೆ ಕಾಲ್ ಮಾಡ್ತೀನಿ.
ಸರ್, ನಿಮ್ಗೇನಾದರೂ ಹೆಲ್ಪ್ ಬೇಕಾ?
ಯಾ, ನಾನು ಅಮೌಂಟ್ ವಿಡ್ರಾ ಮಾಡಬೇಕಿತ್ತು.
ಅಮೌಂಟ್ ವಿಡ್ರಾ ಮಾಡಬೇಕಾ? ನಿಮ್ಮ ಹತ್ರ ಕಾರ್ಡ್ ಇದೆಯಾ?
ನನ್ನ ಹತ್ರ ಇಲ್ಲ.
ಅನ್ಕೊಂಡೆ.
ಏ, ನಿಂತ್ಕೊಳ್ಳಿ,
ಬಾಯ್ ಸರ್,
ಈ ಕಡೆ ಸ್ವಲ್ಪ ಬಾ. ಇಂಥವ್ರೇನಾದ್ರೂ ಬ್ಯಾಂಕಿಗೆ ಬಂದ್ರೆ ಬ್ಯಾಂಕ್ ಇಮೇಜ್ ಹಾಳಾಗತ್ತೆ, ಕಸ್ಟಮರ್ಗೂ ಬೇಜಾರಾಗತ್ತೆ. ನಿಮಗ್ ನನ್ ಮಾತು ಅರ್ಥ ಆಯ್ತು ಅನ್ಕೊಂಡಿದೀನಿ.
ನಾನು ಹ್ಯಾಂಡಲ್ ಮಾಡ್ತೀನಿ. Bye ma'am. ಹಾಂ, ಹೇ, ಎಕ್ಸ್ಕ್ಯೂಸ್ ಮೀ, ನೀನೇ ನಿಂತ್ಕೋ.
ಹಲೋ, ಯಾರ್ ನೀನು? ಯಾಕೆ ಒಳಗ್ ಬಂದೆ? ಏನಾಗ್ಬೇಕಿತ್ತು?
ಹಾಯ್, ನಾನು ಅಮೌಂಟ್ ವಿಡ್ರಾ ಮಾಡ್ಕೊಳಕ್ ಬಂದೆ.
ನಿನ್ ಹತ್ರ ನಮ್ಮ ಬ್ಯಾಂಕ್ ಕಾರ್ಡ್ ಏನಾದ್ರೂ ಇದೆಯಾ?
ಅಂಥದ್ದೇನೂ ಇಲ್ಲ.
ಕ್ಷಮಿಸಿ, ನಾನಿಲ್ಲಿ 31 VIP ಅಕೌಂಟ್ಗಳನ್ನ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಈ ಬ್ಯಾಂಕ್ನಲ್ಲಿ ನಿಮ್ಮನ್ನ ನಾನು ಯಾವತ್ತೂ ನೋಡೇ ಇಲ್ವಲ್ಲ?
ನಿಮ್ಮ ಹತ್ರ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಇದೆಯಾ ನನ್ನ ಅಕೌಂಟ್ ಆಕ್ಸೆಸ್ ಮಾಡೋದಕ್ಕೆ?
ಇದೆ. ಆದ್ರೆ VIP customers ಮಾತ್ರ ತಮ್ಮ ಫಿಂಗರ್ ಪ್ರಿಂಟ್ಗಳನ್ನ ಸಿಸ್ಟಮ್ಗೆ ಎಂಟ್ರಿ ಮಾಡಲು ಅದನ್ನ ಯೂಸ್ ಮಾಡ್ತಾರೆ. ಇದುವರೆಗೂ ಅದನ್ನ ಯಾರು ಕೇಳಿಲ್ಲ. ಅದು ಈಗ ಇಂಪಾರ್ಟೆಂಟಾ?
ಹೌದು, ಇಂಪಾರ್ಟೆಂಟೇ.
ಸರಿ, ಹಾಗಾದ್ರೆ ನನ್ನ ಜೊತೆ ಬನ್ನಿ.
ನಿಮ್ ಹೆಬ್ಬೆಟ್ನ ಸ್ಕ್ಯಾನರ್ ಮೇಲೆ ಇಡಿ. ಕಳ್ಳು ನನ್ನ ಮಗನೇ, ಈಗ್ಲೇ ಪೊಲೀಸರಿಗೆ ಫೋನ್ ಮಾಡ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ಬೆರಳು ತಪ್ಪಾಗಿಟ್ಟೆ ಅನ್ಸುತ್ತೆ. ನಾನು ಬೇರೆ ಬೆರಳಿಂದ ಟ್ರೈ ಮಾಡ್ತೀನಿ.
ಏನೋ ನಿನ್ ಪ್ಲಾನು? ಒಂದು ಫಿಂಗರ್ ಆಗ್ಲಿಲ್ಲ ಅಂದ್ರೆ ಇನ್ನೊಂದ, ಅದು ಕೂಡ ಆಗ್ಲಿಲ್ಲ ಅಂದ್ರೆ ಮತ್ತೊಂದ? ನಿನ್ನ ಡ್ರಾಮಾದಿಂದ ಯಾರನ್ನ ಫೂಲ್ ಮಾಡ್ಬೇಕು ಅನ್ಕೊಂಡಿದ್ಯಾ?
Access granted.
Oh my god, I am very sorry sir. Vijay sir, ನೀವು ಅಂತ ಗೊತ್ತಾಗ್ಲಿಲ್ಲ.
It's okay.
ನಾನು ಈ ಬ್ಯಾಂಕ್ ಮ್ಯಾನೇಜರ್. ನಿಮಗೆ ಏನ್ ಕೆಲಸ ಆಗ್ಬೇಕಿತ್ತು ಹೇಳಿ ಸರ್.
ನನ್ನ ಅಕೌಂಟಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ನೋಡ್ಬೋದಾ?
ಖಂಡಿತ ಹೇಳ್ತೀನಿ. ಪ್ಲೀಸ್ ಮೊದಲು ನೀವು ಕೂತ್ಕೊಳ್ಳಿ ಸರ್. ಸರ್, ಈಗ ನಿಮ್ಮ ಅಕೌಂಟ್ನಲ್ಲಿ ಇರುವ ಬ್ಯಾಲೆನ್ಸ್ 86,000 ಕೋಟಿ. ಇಷ್ಟೇ ಅಲ್ಲದೆ ನಿಮ್ಮ ಅಕೌಂಟ್ಗೆ ಲಿಂಕ್ ಆದ ಬೇರೆ ಪ್ರಾಪರ್ಟಿಗಳೂ ಇದೆ. 2 ಸ್ಪೋರ್ಟ್ಸ್ ಕಾರ್ ಅಮೆರಿಕಾ ಬ್ರಾಂಚ್ನಲ್ಲಿದೆ, ಆಸ್ಟ್ರೇಲಿಯಾ ಬ್ರಾಂಚ್ನಲ್ಲಿ 4 ಡೈಮಂಡ್ ಬ್ರಾಸ್ಲೆಟ್, 10 ಸ್ಟಾಕ್ಸ್ ಗೋಲ್ಡ್ ಬಾರ್ಸ್ ಇದೆ. ನಮ್ಮ ಜರ್ಮನಿ ಬ್ರಾಂಚ್ನಲ್ಲಿ ಒರಿಜಿನಲ್ ಪಿಕಾಸೋ ಪೇಂಟಿಂಗ್ಸ್ 15 ಪೀಸ್ ಇದೆ. ರೇರ್ ಡೈಮಂಡ್ 12 ಕ್ಯಾರೆಟ್ ಇರೋದು 50 ಪೀಸ್. ಜೊತೆಗೆ 15 ಲ್ಯಾಕ್ಸ್ ನಮ್ಮ USA branch ನಲ್ಲಿದೆ. ಜೊತೆಗೆ ಒಂದಿಷ್ಟು ಚಿನ್ನ ಮತ್ತು ವಜ್ರದ ಸೆಟ್ಗಳೂ ಇದೆ.
ಆಲ್ ರೈಟ್, ನನಗೊಂದು ಕಾರ್ಡ್ ಬೇಕು.
ಶೋರ್ ಸರ್, ಖಂಡಿತ ಈಗ್ಲೇ ಕೊಡ್ತೀನಿ ಸರ್, ತಗೊಳ್ಳಿ
Thank you.
Sir. ಇದು ಗೋಲ್ಡನ್ ಕಾರ್ಡ್. ಇದಿದ್ರೆ ಅಫಿಷಿಯಲ್ ಪರ್ಮಿಷನ್ ನಮ್ VIP ಕಸ್ಟಮರ್ಗೆ ಸಿಗುತ್ತೆ
ಹೌದಾ? ಸದ್ಯಕ್ಕಿದು ಸಾಕು ನನಗೆ. Thank you.
Sir. 1 minute. ನನ್ನ 20 ವರ್ಷಗಳ ಅನುಭವದಲ್ಲಿ ನಿಮ್ಮಂತ ಸರಳವಾದ ಶ್ರೀಮಂತ ಕಸ್ಟಮರ್ನ ನಾನ್ ನೋಡೇ ಇಲ್ಲ. ನನಗ್ ತುಂಬಾ ಸಂತೋಷ ಆಗ್ತಿದೆ ವಿಜಯ್ ಸರ್.
Thank you, ನಾ ಹೊರಡ್ತೀನಿ.
ಏ ನಿಂತ್ಕೋ ನಿಂತ್ಕೋ, ಎಷ್ಟು ಧೈರ್ಯ ಇದ್ರೆ ನೀನ್ VIP ರೂಮ್ಗೆ ಹೋಗ್ತೀಯಾ? ನೀನೇನು ಕದ್ದಿಲ್ಲ ಅಂತ ಪ್ರೂವ್ ಆಗೋವರೆಗೂ ನಾನು ಇಲ್ಲಿಂದ ನಿನ್ನನ್ನ ಹೋಗಕ್ ಬಿಡಲ್ಲ.
ಏನ್ ಮಾತಾಡ್ತಿದ್ದೀರಿ? ನನ್ನ ಅಕೌಂಟ್ ಇದೆ ಇಲ್ಲಿ, ಬಿಡಿ ನನ್ನ.
ಏನಿದು, ಕದಿಯೋಕೆ ನಾಚಿಕೆ ಆಗಲ್ವಾ?
ಅದು ಗೋಲ್ಡನ್ ಕಾರ್ಡ್. ನಾನು ಹೇಳ್ದೆ ತಾನೆ, ನಾನೇನ್.
ನಾನು ಈಗ್ಲೇ ಪೊಲೀಸರಿಗೆ ಫೋನ್ ಮಾಡ್ತೀನಿ.
ಪ್ರಿಯಾಂಕಾ, ಏನಾಗ್ತಿದೆ ಇಲ್ಲಿ?
ಸರ್ ನೋಡಿಲಿ, VIP room ನಲ್ಲಿದ್ದ ಗೋಲ್ಡನ್ ಕಾರ್ಡ್ ಕದ್ದಿದ್ದಾನೆ.
ಇವರು ಮಿಸ್ಟರ್ ವಿಜಯ್, ನಮ್ಮ ಬ್ಯಾಂಕಿನ ಇಂಪಾರ್ಟೆಂಟ್ VIP customer. ಆ ಗೋಲ್ಡ್ ಕಾರ್ಡ್ ಕೊಡು.
ವಿಜಯ್ ಸರ್, ತಗೊಳ್ಳಿ ನಿಮ್ ಕಾರ್ಡ್. ನಮ್ ಎಂಪ್ಲಾಯ್ ಹಾಗೆ ಮಾಡಿದಕ್ಕಾಗಿ ನಾನ್ ನಿಮ್ಮನ್ನ ಸಾರಿ ಕೇಳ್ತೀನಿ. ನಿಮ್ ಬಗ್ಗೆ ಅವಳಿಗೆ ಗೊತ್ತಿಲ್ದೇನೆ ಹಾಗ್ ರಿಯಾಕ್ಟ್ ಮಾಡಿದ್ಲು ಸರ್.
ಅದು ನಿಮ್ ತಪ್ಪಲ್ಲ ಬಿಡಿ, it's okay.
Priyanka, ಏನ್ ನೋಡ್ತಾ ನಿಂತಿದ್ಯಾ? ವಿಜಯ್ ಸರ್ ಹತ್ರ ಸಾರಿ ಕೇಳು.
I am very sorry, ನಿಮ್ ಬಗ್ಗೆ ಗೊತ್ತಿಲ್ಲದೆ ಹಾಗೆ ಮಾತಾಡ್ಬಿಟ್ಟೆ.
ಸರ್ ಸರ್ 1 ಮಿನಿಟ್, ನಿಮ್ಗೆ ಏನೇ ಬೇಕಿದ್ರು ನನಗ್ ಫೋನ್ ಮಾಡಿ. ಅದ್ ಯಾವ ಕೆಲ್ಸನೇ ಆದ್ರೂ ನಾನ್ ನಿಮಗ್ ಸಹಾಯ ಮಾಡ್ತೀನಿ, ಸರಿನಾ ಸರ್?
ಟ್ಯಾಕ್ಸಿ. <laughs> ಆ ಡ್ರೆಸ್ ನೋಡ್ರು ಎಷ್ಟು ಕೊಳೆಯಾಗಿದೆ. ಹೊಸ ಬಟ್ಟೆ ತಗೊಳ್ಳೋದಕ್ಕೂ ಗತಿ ಇಲ್ಲ ಅವನಿಗೆ.
ಏನ್ ಜೋಕ್ ಮಾಡ್ತಾ ಇದ್ಯಾ? ಪರ್ಚೇಸ್ ಮಾಡೋದಕ್ಕೆ ದುಡ್ಡೆಲ್ಲಿದೆ ಅವನ ಹತ್ರ? ಇರೋದನ್ನೇ ಮತ್ತೆ ಮತ್ತೆ ಹಾಕ್ತಾನೆ.
ಇವನ್ನ ಎಕ್ಸಿಬಿಷನ್ ಅಲ್ಲಿ ಇಡ್ಬೇಕು, ಈ ವರ್ಷದ ವೇಸ್ಟ್ ಫೆಲೋ ಅಂತ.
ಹಾ, ಇವನೊಬ್ಬ idiot.
Stop this. ಪಾಠನ ಕೇಳಿ. ಇವತ್ತಿಗೆ ಸಾಕು, ನಾಳೆ ಮುಂದುವರ್ಸೋಣ.
Oh my god, what's that? ಅವಳು ವಿಜಯ್ ಗರ್ಲ್ ಫ್ರೆಂಡ್ ಅಲ್ವಾ?
ನಿಂಗ್ ಗೊತ್ತಿಲ್ವಾ, ಆ ಲೂಸ್ ಜೊತೆ ಕಾಜೋಲ್ ಬ್ರೇಕಪ್ ಮಾಡ್ಕೊಂಡ್ಲು. ವಿಜಯ್, ರಾಕೇಶ್ ನನ್ ಗರ್ಲ್ ಫ್ರೆಂಡ್ಗೆ ಕಿಸ್ ಕೊಡ್ತಿದ್ದಾನೆ ನೋಡ್ದ್ಯಾ? ಕಾಜೋಲ್ಗೆ ಮೊದ್ಲು ಇನ್ನೂ 5 ಹುಡ್ಗಿರ್ನ ಹೋಟೆಲ್ ಕರ್ಕೊಂಡ್ ಹೋಗಿದ್ನಂತೆ. ನಿಂಗೆ ವಿಷ್ಯ ಗೊತ್ತಾ?
ಪ್ಲೀಸ್ ನನ್ನ ಬಿಟ್ಬಿಡಿ, ಅದು ನನಗೆ ಬೇಡದೇ ಇರೋ ವಿಷಯ.
ವಿಜಯ್, ಒಂದ್ ನಿಮಿಷ ರಾಕೇಶ್. ನಮಗ್ ಬ್ರೇಕಪ್ ಆಗಿದೆ ಅಲ್ವಾ? ಸೊ ನೀನ್ ಕೊಟ್ಟ ವಸ್ತುಗಳು ನನಗ್ ಬೇಡ. ತಗೋ ನಿನ್ ಫೋನು, ಇದನ್ ನೀನೇ ಇಟ್ಕೋ. ಇದು ಲೇಟೆಸ್ಟ್ ಐಫೋನ್, ನಿನ್ ಫೋನ್ಗಿಂತ ತುಂಬಾ ಕಾಸ್ಟ್ಲಿ. ನೀನ್ ಇಂಥದ್ದೇನಾದ್ರೂ ಪರ್ಚೇಸ್ ಮಾಡ್ಬೇಕಂದ್ರೆ 6 ತಿಂಗಳು ಎಲ್ಲಾದ್ರೂ ಕ್ಲೀನಿಂಗ್ ಕೆಲ್ಸ ಮಾಡ್ಬೇಕು.
ಕರೆಕ್ಟ್ ಕಾಜಲ್, ಇವನಂತ ಲೂಸರ್ಗೆ ಅಂತ ಕಾಸ್ಟ್ಲಿ ಆಗಿರೋದನ್ನ ಪರ್ಚೇಸ್ ಮಾಡೋದಕ್ಕೂ ತುಂಬಾನೇ ಕಷ್ಟ. ನಿನ್ನಂತ ಲೋ ಕ್ಲಾಸ್ ಅವನ್ ಜೊತೆ ಯಾವ ಹುಡುಗಿ ಇರ್ತಾಳೆ ಹೇಳು? ಹೊಸ ಫೋನ್ಗಾಗಿ 6 ತಿಂಗಳಿಂದ ಕೇಳ್ತಾ ಇದ್ದಾಳೆ, ನಿನಗ್ ಕೊಡಿಸ್ಬೇಕು ಅಂತ ಅನ್ಸೋದಿಲ್ವಾ?
ಇವಳನ್ನ ಮರ್ತ್ ಬಿಡು. ಮತ್ತೆ ಇವಳನ್ನ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ.
ಓ ರಾಕೇಶ್, ಅವನ್ ವಿಷಯ ಬಿಡು, ನಾವು ಪ್ಯಾರಡೈಸ್ಗೆ ಹೋಗೋಣ್ವಾ?
ಅಫ್ಕೋರ್ಸ್.
ಕಾಜಲ್, ಏನ್ ಮಾಡ್ತಾ ಇದ್ಯಾ? ನೀನ್ ವಿಜಯ್ಗೆ ಬ್ರೇಕಪ್ ಹೇಳ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ. ನಿನ್ ಕಂಡ್ರೆ ಅಸಹ್ಯ ಆಗ್ತಾ ಇದೆ.
ಏ ನಿಶಾ, ಈ ವಿಷಯ ಎಲ್ಲ ನಿನಗ್ಯಾಕೆ?
ವಿಜಯ್ಗೆ ಮೋಸ ಮಾಡೋದು ಸರಿಯಲ್ಲ ಕಾಜಲ್. ನಿಂಗೆ ಹುಷಾರಿಲ್ದೆದಾಗ ಅವನೊಬ್ನೇ ಹಗ್ಲು ರಾತ್ರಿ ನೋಡ್ಕೊಂಡ. ನಾವೆಲ್ಲ ಔಟಿಂಗ್ ಹೋದಾಗ ನಿನ್ ಕಾಲ್ ಉಳುಕ್ದಾಗ ಅವ್ನ್ ನಿನ್ನ ಹೊತ್ಕೊಂಡು ಬೆಟ್ಟ ಹತ್ತಿದ್ದ. ಇದೆಲ್ಲ ನೆನ್ಪಿಲ್ವಾ ನಿನ್ಗೆ? ಪಾರ್ಟ್ ಟೈಮ್ ಕೆಲ್ಸ ಅವನಿಗೆ, ಅಷ್ಟೊಂದ್ ಸಂಬಳ ಸಿಗಲ್ಲ. ಆದ್ರೆ ನಿನಗ್ ಫೋನ್ ಗಿಫ್ಟ್ ಕೊಡ್ಬೇಕು ಅಂತ ಅವ್ನ್ ಕೆಲವು ತಿಂಗಳ ಕಾಲ ಓವರ್ ಟೈಮ್ ಮಾಡ್ದ. ಇದೆಲ್ಲ ನೆನ್ಪಿಲ್ವಾ? ನೀನು ಅವನಿಗೆ ತೋರ್ಸೋ ಕೃತಜ್ಞತೆ ಇದೇನಾ? ಇಂಥವ್ನ ರಿಜೆಕ್ಟ್ ಮಾಡಿ ಬ್ರೇಕಪ್ ಮಾಡ್ತೀಯಾ?
ನಾನ್ ಇದನ್ನೆಲ್ಲ ಮಾಡು ಅಂತ ಅವನಿಗೆ ಯಾವತ್ತೂ ಫೋರ್ಸ್ ಮಾಡಿಲ್ಲ. ಅವನೇ ಇದನ್ನೆಲ್ಲ ಮಾಡಿದಾನೆ, ಅದ್ರಲ್ಲಿ ನಂದೇನ್ ತಪ್ಪಿದೆ? ನಾನ್ ಫೋನ್ ಕೇಳ್ದಾಗ ಅವನೇನ್ ತಂದ್ಕೊಟ್ಟಿದ್ದಾನೆ? ಆಫ್ಟರ್ ಆಲ್ ಸ್ಯಾಮ್ಸಂಗ್ ಐಫೋನ್ ಸಿಗುವಾಗ ಯಾರಾದ್ರೂ ಸ್ಯಾಮ್ಸಂಗ್ ನ ಇಷ್ಟಪಡ್ತಾರಾ?
ಹಾಗಾದ್ರೆ ನಿನಗ್ ಬೇಕಾಗಿದ್ದು ದುಡ್ಡು ಮಾತ್ರನಾ? ದುಡ್ಡಿಂದ ಎಲ್ಲಾನು ಪಡೆಯೋದಕ್ಕೆ ಸಾಧ್ಯನಾ?
ಹೌದು, ನನಗ್ ದುಡ್ಡ ಇಂಪಾರ್ಟೆಂಟು. ನಿನ್ಗೇನಾದ್ರೂ ಪ್ರಾಬ್ಲಮಾ? ಬಾ ರಾಕೇಶ್, ನಾ ಹೊರಡೋಣ. ಈ ಇಬ್ರು ವೇಸ್ಟ್ ಫೆಲಗಳು ಇರಿಟೇಟ್ ಮಾಡ್ತವೆ.
ವಿಜಯ್, ಒಂದ್ ನಿಮಿಷ ನಿಲ್ಲು, ಒಂದ್ ನಿಮಿಷ. ನೀನೇನ್ ಫೀಲ್ ಮಾಡ್ಬೇಡ. ಅವಳು ನಿನಗೆ ಸೂಟ್ ಆಗಲ್ಲ. ಅವಳು ನಿಜವಾದ ಮುಖ ತೋರ್ಸ್ಬಿಟ್ಟು ಹೋದ್ಲು. ಅವಳನ್ ನೀನ್ ಬಿಡೋದೇ ಒಳ್ಳೇದು.
Don't worry Nisha, I am fine.
Good. ಆ ದರಿದ್ರ ಬಿಟ್ಟು ಹೋಗಿದ್ದಕ್ಕೆ ನಾವು ಪಾರ್ಟಿ ಮಾಡೋಣ. ನಾನ್ ಕೊಡಿಸ್ತೀನಿ, ನೀನ್ ಬರ್ಬೇಕು. ಹಾ, ಇಲ್ಲ ಅನ್ಬೇಡ.
ಅದು
ನಮ್ ಕಾಲೇಜ್ ಕ್ಯಾಂಟೀನ್ ಬೇಡ, ಹೊರಗಡೆ ಯಾವ್ದಾದ್ರು ರೆಸ್ಟೋರೆಂಟ್ಗೆ ಹೋಗೋಣ. ಪ್ಯಾರಡೈಸ್
ಬೇಡ, thanks Nisha, please ಇವತ್ ಬೇಡ. ನಾನ್ ಮತ್ತೆ ಅವ್ರ ಜೊತೆ ಜಗಳಾಡಕ್ ಇಷ್ಟ ಇಲ್ಲ. ಆದ್ರೆ ನಾನೇ ಒಂದಿನ ನಿನ್ಗೆ ತಾಜ್ ಹೋಟೆಲಲ್ಲಿ ಪಾರ್ಟಿ ಕೊಡಿಸ್ತೀನಿ.
ಏನು ತಾಜ್ನಲ್ಲ? ವಾವ್, ಏನ್ ವಿಷಯ ವಿಜಯ್! ಅದು ಇಡೀ ಸಿಟಿನಲ್ಲೇ ಕಾಸ್ಟ್ಲಿ ಹೋಟೆಲ್ ತಾನೇ? ಅಂತ ಹೋಟ್ಲಲ್ಲಿ ನೀನ್ ಟ್ರೀಟ್ ಕೊಡ್ಸೋ ಹಾಗಾಗ್ಲಿ ಅಂತ ನಾನ್ ದೇವ್ರನಲ್ಲಿ ಬೇಡ್ಕೊಂತೀನಿ.
ನೋಡ್ತಿರೋ, ಕೊಡ್ಸೇ ಕೊಡಿಸ್ತೀನಿ.
ನಿಶಾ, ಹಾ ಬಂದೆ, ಬಾಯ್.
ಏಯ್, ನಮ್ ಭರತ್ ವಾಟ್ಸ್ಆಪ್ ಗ್ರೂಪಲ್ಲಿ ಏನೋ ಹಾಕಿದಾನೆ, ಎಲ್ರೂ ಒಂದ್ಸಲ ಚೆಕ್ ಮಾಡ್ಕೊಳ್ರೋ.
ಏನ್ರು, ನಮ್ ಭರತ್ಗೆ ಗರ್ಲ್ ಫ್ರೆಂಡ್ ಸಿಕ್ಕಿದ್ಲಾ? ನಿಜನಾ?
ಅವನಿಗೆ ಸಿಂಗಲ್ ಲೈಫ್ ಬೋರ್ ಆಯ್ತೇನೋ. ಬೇಗ ರೂಮ್ಗೆ ಹೋಗಿ ಇದು ಹೇಗಾಯ್ತು ಅಂತ ಅವನ್ನೇ ಕೇಳೋಣ ಬನ್ರೋ.
ನೀನ್ ತುಂಬಾ ಹ್ಯಾಂಡ್ಸಮ್ ಆಗಿದ್ಯಾ.
ಹೇ, ಏನೋ ನಡೀತಿದೆ ಇಲ್ಲಿ?
ಹೇಯ್ ಬಾಯ್ಲಿ, ನನ್ನ ಗರ್ಲ್ ಫ್ರೆಂಡ್ ರಮ್ಯಾ ಡಿಗ್ರಿ ಓದ್ತಾ ಇದ್ದಾಳೆ.
ಏಯ್, ನೀವಿಬ್ರು ಪರ್ಫೆಕ್ಟ್ ಜೋಡಿ ಕಣ್ರೋ.
Thank you.
ಏಯ್, ಎಲ್ರೂ ಪಾರ್ಟಿಗೆ ಹೋಗೋಣ ಬನ್ನಿ. ಇವಳ ರೂಮ್ ಮೇಟ್ಸ್ ಕೂಡ ಬರ್ತಾ ಇದ್ದಾರೆ. ಏ ವಿಜಯ್, ಕಾಜಲ್ನ ಕೂಡ ಕರಿಯೋ.
ಇಲ್ಲ ಕಣೋ, ನಮ್ದು ಬ್ರೇಕಪ್ ಆಯ್ತು.
ಬ್ರೇಕಪ್? ನಿಜನಾ? ಕೊನೆಗೂ ಹೀಗೆ ಆಯ್ತು.
ಓಕೆ ಭರತ್, ನನ್ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ರೆಸ್ಟೋರೆಂಟ್ ನಲ್ಲಿ ಕಾಯ್ತಾ ಇದ್ದಾರೆ. ಸುಂದರವಾಗಿರೋ ಹುಡುಗಿರ್ನ ಜಾಸ್ತಿ ಕಾಯಿಸ್ಬಾರ್ದು. ಭರತ್, ನಿನ್ನತ್ರ ಸ್ವಲ್ಪ ಮಾತಾಡ್ಬೇಕು, ಬಾ ಇಲ್ಲಿ.
Okay okay. ಏಯ್, ಬೇಗ ರೆಡಿ ಆಗ್ರೋ.
ಏ ಬನ್ರೋ, ರೆಡಿ ಆಗೋಣ ಪಾರ್ಟಿಗೆ.
ನಿನ್ ರೂಮ್ಮೇಟ್ಸ್ ಎಲ್ಲ ಕ್ಲಾಸ್ ಅನ್ಕೊಂಡಿದ್ದೆ. ಪವನ್ ಏನು ಅಷ್ಟೊಂದ್ ಹ್ಯಾಂಡ್ಸಮ್ ಅಲ್ಲ, ಶಶಿ ಏನೋ ಪರವಾಗಿಲ್ಲ, ವಿಜಯ್ ಚೆನ್ನಾಗಿದ್ದಾನೆ, ಆದ್ರೆ ಅವ್ನ್ ನೋಡಿದ್ರೆ ತುಂಬಾ ತುಂಬಾನೇ ಬಡವಂತರ ಕಾಣಿಸ್ತಾನೆ.
ನಾವು ಹೋಗ್ತಿರೋದು ಲಂಚ್ಗೆ, ಡೇಟಿಂಗಿಗೇನ್ ಅಲ್ವಲ್ಲ. ಮತ್ ಅವ್ರ ಲುಕ್ಸ್ ಬಗ್ಗೆ ನೀನ್ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದೀಯಾ?
ನಮ್ ಫ್ರೆಂಡ್ಸ್ ಏನ್ ತಿನ್ನೋಕ್ ಬರ್ತಾರೆ ಅಂತ ತಿಳ್ಕೊಂಡಿದ್ಯಾ? ಅವ್ರು ಹೇಳಿಲ್ಲ ಅಂದ್ರೂ ಅವ್ರ ಬಗ್ಗೆ ನನಗ್ ಗೊತ್ತು. ನಿನ್ ರೂಮ್ ಮೇಟ್ಸ್ ಅಲ್ಲಿ ಯಾರನ್ನಾದ್ರೂ ಬಾಯ್ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ ಇದ್ದಾರೆ. ನಾನು ಅವ್ರಿಗೆ ನಿನ್ ಫೋಟೋ ತೋರ್ಸಿದ್ದೆ. ನಿನ್ ಫ್ರೆಂಡ್ಸ್ ಕೂಡ ನಿನ್ ತರನೇ ಇರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ.
ತಪ್ಪು ನಂದೆ. ಅವ್ರು ನನ್ ಹಾಗೆ ಸ್ಪೋರ್ಟ್ಸ್ ಮ್ಯಾನ್ ಅಲ್ಲ, ಸೈನ್ಸ್ ಸ್ಟೂಡೆಂಟ್ಸ್.
ಹಾಗಾದ್ರೆ ಪಾರ್ಟಿ ಕ್ಯಾನ್ಸಲ್ ಮಾಡೋಣ. ಅವ್ರೇನಾದ್ರೂ ಇಲ್ಲಿಗ್ ಬಂದ್ರೆ?
ಈಗ್ಲಾ ಕ್ಯಾನ್ಸಲ? ನಾನು ಅವ್ರಿಗೆ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ.
ಸರಿ, ಹಾಗಾದ್ರೆ ಏನಾದ್ರೂ ಆದ್ರೆ ನನ್ನ ಬ್ಲೇಮ್ ಮಾಡ್ಬೇಡ.
Okay fine.
ಹಾ, ಹಾಯ್ ಸ್ವಾತಿ. ಹಾ, ನೀವ್ ರೀಚ್ ಆದ್ರಾ? ಹಾ, ಅವರು ಬರ್ತಾ ಇದ್ದಾರೆ. ಹೇಗಿದ್ದಾರೆ ಅಂತ ನೀವೇ ಡೈರೆಕ್ಟ್ ಆಗಿ ನೋಡಿ. Okay, bye bye.
ಹೇ, ರೆಡಿನಾ? ಬೇಗ.
ಲೋ, ನನ್ ಡ್ರೆಸ್ ಹೇಗಿದೆ?
ಸೂಪರ್ ಕಣೋ.
ಹೇ ವಿಜಯ್, ನೀನಿನ್ನೂ ಹೀಗೆ ಇದ್ಯಾ? ಡ್ರೆಸ್ ಚೇಂಜ್ ಮಾಡಲ್ವಾ? ನಿಂಗೆ ಇವತ್ತು ಡೆಫಿನೆಟ್ಲಿ ಒಬ್ಳು ಗರ್ಲ್ ಫ್ರೆಂಡ್ ಸಿಕ್ಕೇ ಸಿಗ್ತಾಳೆ.
ಯಾಕಂದ್ರೆ ಇವನು ಶಶಿ ಅಲ್ಲ, ಜಸ್ಟ್ ವಿಜಯ್ ಅಷ್ಟೇ. <laughs>
ಸರಿ ಸರಿ, ಬನ್ನಿ ಹೋಗೋಣ.
Hi friends, how are you?
Hi.
I am fine. Wow, ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ ಅಲ್ವಾ?
ಎಸ್, ಇದ್ ನನ್ ಫೇವ್ರೆಟ್ ಪ್ಲೇಸ್.
ಹಾ, ನಂಗ್ ಚೆನ್ನಾಗ್ ಗೊತ್ತು.
ಸ್ವಾತಿ, ಏನಿದು ನಿನ್ ತಲೆಲ್ ಗಾಯ? ಹೇಗಾಯ್ತು?
ಅದ್ರ ಬಗ್ಗೆ ಈಗ್ಯಾಕೆ? ನಿನ್ನೆ ಹೇಳಿದ್ದೆ ಗೊತ್ತಾ, ನನ್ ಬ್ಯಾಂಕಲ್ಲಿ ಕೆಲ್ಸ ಇದೆ ಅಂತ. ಅಲ್ಲೊಬ್ಬ ವೇಸ್ಟ್ ಫೆಲೋ ನನ್ನ ನೋಡ್ದೇನೆ ಡೋರ್ ಓಪನ್ ಮಾಡ್ದ. ಆ ಬಾಗ್ಲು ತಾಗಿ ನಂಗೆ ಗಾಯ ಆಯ್ತು. ಹೌದು, ಗಾಯ ತುಂಬಾ ದೊಡ್ಡದಾಗ್ ಕಾಣಿಸ್ತಿದ್ಯಾ?
ಸಾರಿ ಕೇಳಿದ್ನಾ?
ಹಾ ಕೇಳ್ದ, ಆದ್ರೆ ಅವನಂತ ಬಡವನ್ ಅಲ್ಲಿ ನೋಡಿ ನಂಗೆ ಶಾಕ್ ಆಯ್ತು. ನಿಮ್ಗೆ ಗೊತ್ತು ಅಲ್ವಾ ಆ ಬ್ಯಾಂಕಿಗೆ ಎಷ್ಟು ಶ್ರೀಮಂತರು ಬರ್ತಾರೆ ಅಂತ?
ಕಾಸ್ಟ್ಲಿಯಸ್ಟ್ ಬ್ಯಾಂಕ್ ಅದು. ಸಿಟಿಲಿರೋ ಶ್ರೀಮಂತರು ಮಾತ್ರ ಅಲ್ಲಿಗೆ ಹೋಗೋದು.
ಕರೆಕ್ಟ್. ಆದ್ರೆ ಆ ವೇಸ್ಟ್ ಫೆಲೋಗೆ ಗೊತ್ತಿಲ್ಲ ಅನ್ಸುತ್ತೆ, ಆ ಬ್ಯಾಂಕ್ಗೆ ಹೋಗ್ಬೇಕಂದ್ರೆ ಮಿನಿಮಮ್ 1 ಕೋಟಿ ಅಕೌಂಟಲ್ಲಿ ಇರ್ಬೇಕು ಅಂತ.
ಆದ್ರೆ ಸ್ವಾತಿ, ಬಡವ್ರಾಗ್ ಕಾಣಿಸ್ಕೊಳ್ಳೋರು ಕೆಲವು ಶ್ರೀಮಂತರಾಗ್ ಕೂಡ ಇರ್ತಾರೆ. ಮೇ ಬಿ ಅವನ್ ಕೂಡ ಬಡವನಂತೆ ಕಾಣೋ ಶ್ರೀಮಂತ ಕೂಡ ಇರ್ಬೋದು.
ಇಲ್ಲ, ಅಂತ ಸೀನ್ ಇಲ್ಲ. ಬ್ಯಾಂಕ್ ಎಂಪ್ಲಾಯಿ ಕೇಳ್ದಾಗ ಕೊಡೋದಕ್ಕೆ ಅವನ ಹತ್ರ ಬ್ಯಾಂಕ್ನ ಕಾರ್ಡ್ ಕೂಡ ಇರ್ಲಿಲ್ಲ.
ಹೌದಾ?
ಆ ಇಡಿಯಟ್ಗೆ ಆ ಬ್ಯಾಂಕ್ ಬಗ್ಗೆ ಗೊತ್ತಿಲ್ಲದೆ ಬಂದಿದ್ದ ಅನ್ಸುತ್ತೆ. ಇದನ್ ಕೂಡ ಬೇರೆ ಬ್ಯಾಂಕ್ ತರ ಅಂತ ಅನ್ಕೊಂಡಿದ್ದಾನೆ. ಅಪ್ಪ, ನಾನಾಗಿದ್ರೆ ಅಲ್ಲಿಂದ ಓಡ್ ಹೋಗ್ಬಿಡ್ತಿದ್ದೆ. ಬಿಡಿ ಅವನ್ ವಿಷಯ ಯಾಕೆ, ಮತ್ತೆ ಆ ವೇಸ್ಟ್ ಫೆಲೋ ಬಗ್ಗೆ ಮಾತಾಡೋದ್ ಬೇಡ. ಹೌದು, ರಮ್ಯಾ ಯಾಕಿನ್ನೂ ಬಂದಿಲ್ಲ? ಇಷ್ಟೊತ್ತಿಗೆ ಬರ್ಬೇಕಿತ್ತು ಅಲ್ವಾ? ಇದನ್ ನೋಡಿದ್ರಾ? ಹೇ, ನಂಗೂ ಒಮ್ಮೆ ತೋರ್ಸು. ಓ ಮೈ ಗಾಡ್, ನೋಡೆ, ತುಂಬಾ ಹ್ಯಾಂಡ್ಸಮ್ ಆಗಿದ್ದಾನೆ ಅಲ್ವಾ?
ವಾವ್, ಸಖತ್ತಾಗಿದ್ದಾನಲ್ವಾ?
ಸ್ಪೋರ್ಟ್ಸ್ ಮ್ಯಾನ್ ಅಂತ ರಮ್ಯಾ ನಂಗೆ ಹೇಳಿದ್ಲು. ಅವನ್ ಫ್ರೆಂಡ್ಸ್ ಏನಾದ್ರೂ ಹೀಗೆ ಇದ್ರೆ ಈಗ್ಲೇ ಹೇಳ್ತಿದ್ದೀನಿ, ಫಸ್ಟ್ ಚಾನ್ಸ್ ನಂದೆ, ಬಾಯ್ ಫ್ರೆಂಡ್ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ಸರಿ ಸರಿ,
ಹಾಯ್, ಇವನೇ ಭರತ್.
Hi girls.
ಕೂತ್ಕೊಳ್ಳಿ ಪ್ಲೀಸ್.
ಹಾಯ್, ನಾನ್ ಶಶಿ.
ಹಾಯ್, ನಾನ್ ಪವನ್.
ಶಶಿ, ನೀನು ಮೀನಾ ಪಕ್ಕ ಕೂತ್ಕೋ. ಪವನ್, ನೀನು ಕಾವ್ಯ ಪಕ್ಕ ಕೂತ್ಕೋ.
ಹೌದು, ನಿನ್ ಫ್ರೆಂಡ್ಸ್ ಇಬ್ರೇ ಬಂದಿದ್ದಾರೆ, ಆದ್ರೆ ನಿಮ್ ರೂಮಲ್ಲಿ 3 ಜನ ಇರೋದಲ್ವಾ?
ಇನ್ನೊಬ್ಬ ವಾಶ್ರೂಮ್ ಹೋಗಿದ್ದಾನೆ, ಇನ್ನೇನ್ ಬಂದ್ಬಿಡ್ತಾನೆ. ಹೇ ವಿಜಯ್, ಬಾ, ಜಾಯಿನ್ ವಿತ್ ಅಸ್. ಒಂದು ಕಡೆ ಗರ್ಲ್ ಫ್ರೆಂಡ್, ಇನ್ನೊಂದು ಕಡೆ ಕುರಿ. ಇಷ್ಟೊಂದು ಟ್ವಿಸ್ಟ್ಗಳಿರೋ ವಿಜಯ್ ಜೀವನದ ಕಥೆಯನ್ನ ತಿಳ್ಕೋಬೇಕು ಅಂದ್ರೆ ಈಗ್ಲೇ ಡೌನ್ಲೋಡ್ ಮಾಡಿ pocket FM.